ಕರ್ನಾಟಕ ರಾಜ್ಯ ಜನತೆಗೆ ಹಾಗೂ ಚಿಕ್ಕಬಳ್ಳಾಪುರ ಜನತೆಗೆ ಮೊದಲನೇಗೆ ಶ್ರೀರಾಮನವಮಿ ಹಬ್ಬದ ಶುಭಾಶಯಗಳನ್ನ ಹೇಳ್ತಾ ಇದ್ದೀನಿ. ನಮ್ಮ ಅಭಿವೃದ್ಧಿ ಹರಿಕಾರರು, ಆಧುನಿಕ ಭಗೀರಥ ಸುಧಾಕರ್ ಅಣ್ಣನವರು ಲೋಕಸಭೆಗೆ ಎಲೆಕ್ಷನ್ ನಿಂತಿದ್ದಾರೆ. ಅವರು ಅತಿ ಹೆಚ್ಚು ಮತಗಳಿಂದ ಗೆಲ್ಲಬೇಕು ಅಂತೇಳ್ಬಿಟ್ಟು ನಾವು ಇವತ್ತಿನ ದಿನ ತೆಂಗಿನಕಾಯಿಗಳನ್ನ ದೇವ್ರನಲ್ಲಿ ಆಂಜನೇಯ ಸ್ವಾಮಿ ಆಂಜನೇಯ ಸ್ವಾಮಿ ದೇವಸ್ಥಾನದಲ್ಲಿ ವಿಶೇಷವಾದ ಒಂದು ಪೂಜೆ ಹಮ್ಮಿಕೊಂಡು ತೆಂಗಿನಕಾಯಿಗಳೆಲ್ಲ ಒಡೆದು ಸುಧಾಕರ್ ಅಣ್ಣ ಹೆಸರಿನಲ್ಲಿ ಅವರು ಅತಿ ಹೆಚ್ಚು ಮತಗಳ ಅಂತರದಿಂದ ಗೆಲ್ಲಬೇಕು ಅಂತ ಹೇಳ್ಬಿಟ್ಟು ಇವತ್ತು ದಿನ ಒಂದು ಪೂಜೆ ಇಟ್ಕೊಂಡಿದ್ವಿ.
ಪೂಜೆ ಇಕ್ಕಿ ಪೂಜೆ ಮಾಡಿಸಿ.
ಈ ಆವಲಗುರ್ಕಿ ಗ್ರಾಮ ಪಂಚಾಯತಿಯಲ್ಲಿ ಡಾಕ್ಟರ್ ಕೆ ಸುಧಾಕರ್ ಅವ್ರಿಗೆ ಯಾವ ರೀತಿ ಒಂದು ಬೆಂಬಲ ಇದೆ ನಿಮ್ಮ ಕಡೆಯಿಂದ?
ಅವಲ್ಗುರ್ಕಿ ಗ್ರಾಮ ಪಂಚಾಯತಿನಲ್ಲಿ ನೀವು ಕಳೆದ ಬಾರಿ ಕೂಡ ನೋಡಿರಬೇಕು, ಅಭೂತವಾದ ಬೆಂಬಲ ಇದೆ ಸುಧಾಕರಣ್ಣಗೆ. ಯಾಕಂದರೆ ಸುಧಾಕರಣ್ಣ ಈ ಭಾಗಕ್ಕೆ, ಆವಲಗುರ್ಕಿ ಗ್ರಾಮ ಪಂಚಾಯತಿಗೆ ಅವರು ಅವ್ರ ಕೊಡುಗೆ ತುಂಬಾ ಇದೆ ಅವ್ರ ಕೊಡುಗೆ. ಯಾಕಂತಂದ್ರೆ ಈ ಭಾಗಕ್ಕೆ ನಮ್ಗೆ ಇಶಾ ಫೌಂಡೇಶನ್ ತೊಗೊಂಬಂದು ಕೊಟ್ಟಿದ್ದಾರೆ, ರಸ್ತೆಗಳು ಹಾಕಿದ್ದಾರೆ. ಪ್ರತಿಯೊಂದು ನೀವು ಪ್ರತಿಯೊಂದು ನಮ್ಮ ಆವಲ್ಗುರ್ಕಿ ಗ್ರಾಮ ಪಂಚಾಯತಿಯಲ್ಲಿ ನೀವು ಯಾವುದಾದ್ರೂ ಹಳ್ಳಿಗಳು ನೀವು ತಗೊಳ್ಳಿ, ಕಾಂಕ್ರೀಟ್ ರಸ್ತೆಗಳಿಂದ ಹಿಡಿದು ಸಿ ಸಿ ರಸ್ತೆಗಳಿಂದ ಇರ್ಬೋದು, ರೋಡ್ಗಳಾಗಿರ್ಬೋದು, ಪ್ರತಿಯೊಂದು ಹಳ್ಳಿನಲ್ಲಿ ಕೂಡ ಅವ್ರದ್ದು ಸ್ವಂತ ವೈಯಕ್ತಿಕ ಅವ್ರದ್ದು ಸ್ವಂತ ಚಾರಿಟಬಲ್ ಟ್ರಸ್ಟ್ನಿಂದ ಕುಡಿಯೋ ನೀರಿನ ಅನುದಾನದಿಂದ ಹಿಡಿದು ಪ್ರತಿಯೊಂದು ಅವ್ರು ಪ್ರೊವೈಡ್ ಮಾಡಿದ್ದಾರೆ.
ಡಾಕ್ಟರ್ ಕೆ ಸುಧಾಕರ್ ಅವ್ರಿಗೆ ಮತದಾರರು ಯಾಕೆ ಮತ ಹಾಕ್ಬೇಕು ಅಂತ?
ಸತತ ಇವಾಗ ಹತ್ತು ವರ್ಷಗಳಿಂದ ಸುಧಾಕರಣ್ಣ ನೋಡಿದ್ದೀವಿ ನಾವು. ಸುಧಾಕರಣ್ಣವರು ವಾಸಸ್ಥಳ ಪೆರೇಸಂದ್ರ, ನಮ್ಮ ಚಿಕ್ಕಬಳ್ಳಾಪುರದವರು ಸುಧಾಕರಣ್ಣವರು. ಸುಧಾಕರಣ್ಣ ಅಂದರೆ ಅಭಿವೃದ್ಧಿ, ಅಭಿವೃದ್ಧಿ ಅಂದರೆ ಸುಧಾಕರಣ್ಣ. ಸುಧಾಕರಣ್ಣ ಅಭಿವೃದ್ಧಿ ಪರದಲ್ಲಿ ಅವ್ರಿಗೆ ಯಾರು ಸರಿಸಾಟಿ ಇಲ್ಲ. ಈ ಹತ್ತು ವರ್ಷದಲ್ಲಿ ಅವ್ರನ್ನ ನಾವು ನೋಡಿದ್ದೀವಿ. ಅವ್ರನ್ನ ಈ ಸರಿ ನಾವು ಗೆಲ್ಸ್ಕೊಂಡು ಲೋಕಸಭೆಗೆ ಕಳಿಸ್ಕೊಟ್ರೆ ಒಬ್ಬ ಎಂ ಪಿ ಆಗಿ, ಒಬ್ಬ ಲೋಕಸಭೆಯಲ್ಲಿ ಒಬ್ಬ ಎಂ ಪಿ ಆಗಿ ಏನು ಅನುದಾನ ತರ್ಬೋದು, ಚಿಕ್ಕಬಳ್ಳಾಪುರನ ಎಷ್ಟೊಂದು ಅಭಿವೃದ್ಧಿ ಮಾಡ್ಬೋದು ಅಂತ ಹೇಳ್ಬಿಟ್ಟು ಮತ್ತೆ ತೋರಿಸ್ಕೊಡ್ತಾರೆ. ಈ ಸತತ ಹತ್ತು ವರ್ಷಗಳಲ್ಲಿ ಅವರು ಅವ್ರು ಎಮ್ ಎಲ್ ಎ ಗೆದ್ದಾಗ ಅವರ ಕೊಡುಗೆ ಅಪಾರವಾದದ್ದು ಚಿಕ್ಕಬಳ್ಳಾಪುರಕ್ಕೆ. ಅವರು ಎಷ್ಟು ಅಭಿವೃದ್ಧಿ ಕೆಲಸಗಳು ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು ಎಲ್ಲ ಚಿಕ್ಕಬಳ್ಳಾಪುರ ಜನತೆ ಗೊತ್ತು. ಇವಾಗ ನೀವೆಲ್ಲಾದರೂ ಹೋಗಿ, ಇವಾಗ ಎಲ್ಲ ಕಡೆ ಮನೆ ಮಾತಾಗಿದ್ದಾರೆ. ಪ್ರತಿಯೊಬ್ಬರ ಬಾಯಿನಲ್ಲಿ ಕೂಡ ಸುಧಾಕರಣ್ಣ ಗೆಲ್ಬೇಕು ಗೆಲ್ಬೇಕು, ಸುಧಾಕರಣ್ಣ ಅಂದ್ರೆ ಅಭಿವೃದ್ಧಿ, ಅಭಿವೃದ್ಧಿ ಅಂದ್ರೆ ಸುಧಾಕರಣ್ಣ ಅಂತ ಹೇಳ್ಬಿಟ್ಟು ಪ್ರತಿಯೊಬ್ಬರು ಇವಾಗ ಮಾತಾಡ್ತಾರೋ ಸಂದರ್ಭ ಇದು. ಹಂಗಾಗಿ ಸುಧಾಕರಣ್ಣನವ್ರು ಗೆಲ್ಲಬೇಕು. ಸುಧಾಕರಣ್ಣ ನಾವು ಅತಿ ಹೆಚ್ಚು ಮತಗಳಿಂದ, ನಮ್ಮ ಬೂತ್ನಿಂದ ಅತಿ ಹೆಚ್ಚು ಮತಗಳಿಂದ ಸುಧಾಕರಣ್ಣನಿಗೆ ಮತ ಹಾಕಿ ನಾವು ಗೆಲ್ಸ್ಕೊಡ್ತೀವಿ ಅನ್ನೋ ಜವಾಬ್ದಾರಿ ನಮ್ಮ ಸಾವಿರ ಪರ್ಸೆಂಟ್ ಗೆಲ್ಲೋ ವಿಶ್ವಾಸ ಆಲ್ರೆಡಿ ಸಾವಿರ ಪರ್ಸೆಂಟ್ ನಮಗಿದೆ. ಸುಧಾಕರಣ್ಣ ಅತಿ ಹೆಚ್ಚು ಮತಗಳಿಂದ ಗೆಲ್ತಾರೆ, ಅದರಲ್ಲಿ ಎರಡನೇ ಮಾತಿಲ್ಲ. ಕೇಂದ್ರದ ನಾಯಕರು ನಮ್ಮ ಮೋದಿಯವರು, ಅವರ ಕೊಡುಗೆ ಅಪಾರವಾದದ್ದು ಇಂಡ್ ನಮ್ಮ ಭಾರತಕ್ಕೆ. ಅವ್ರು ಮಾಡ್ತಾ ಇರೋಂಥ ಕಾರ್ಯವೈಖರಿ, ಅವರು ಮಾಡ್ತಾ ಇರೋಂಥ ಕೆಲಸಗಳು ಅಪಾರವಾದಂಥದ್ದು ಸಣ್ಣೋಕೈತ. ಹಂಗಾಗಿ ಅಲ್ಲಿ ಮೋದಿ ಬೇಕು, ಇಲ್ಲಿ ಸುಧಾಕರಣ್ಣ ಬೇಕು. ನಾವು ಈ ಸರಿ ಸುಧಾಕರಣ್ಣನ ಗೆಲ್ಲಿಸಿ ನಮ್ಮ ವಿಶ್ವ ನಾಯಕರ ಹತ್ರ ಕೆಲಸ ಮಾಡೋದಕ್ಕೆ ನಾವು ಸುಧಾಕರಣ್ಣನವ್ರು ಕಳಿಸ್ಕೊಡ್ತೀವಿ ನಾವು.